ಇಟ್ಕೊಂಡ್ ನಾಟಕ ಶುರು ಮಾಡ್ತೀರ ನಮ್ಮ ಮನೇಲಿ.
ಯಾಕತ್ತೆ, ನಾವೇನ್ ಮಾಡಿದ್ವಿ?
ನಿನ್ನೆ ನಿನ್ ಗಂಡ ಯಾಕೆ ಕಟ್ಟು ಪೂರ್ತಿ ಕುಡ್ಕೊಂಡ್ ಬಂದ ಗೊತ್ತಿಲ್ಲ, ನನ್ನನ್ ಯಾಕೆ ಗೆರೆ ದಾಟು ಅಂತ ಅವನು? ಹಾ, ಏನೇ ನೀನ್ ಅವ್ನ ಹಾಕಿದ್ ಗೆರೆ ಏನಾದ್ರೂ ದಾಟ್ತೀಯಾ ಹೇಗೆ?
ಹಾಗೆಲ್ಲ ಏನು ಇಲ್ಲ ಅತ್ತೆ, ಅವ್ನ ಯಾಕೆ ಕುಡ್ಕೊಂಡ್ ಬಂದ್ರಿ ಅಂತ ಕೇಳ್ದೆ, ಅದಕ್ಕೆ ಆ ರೀತಿ ಕೂಗಾಡಿದ್ರಷ್ಟೆ.
ಅವನೇನ್ ಹೊಸ್ದಾಗ್ ಕುಡ್ಕೊಂಡ್ ಬಂದಿದ್ದಾನ? ಹಾ, ಆದ್ರೂ ನಿನ್ನೆ ಅವನು ಆಡಿದ್ ರೀತಿ, ಮಾತಾಡಿದ್ ಮಾತು ಎಲ್ಲ ನೋಡ್ತಿದ್ರೆ ಬೇರೆ ಏನೋ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಬೇರೆ ಏನು ಇಲ್ಲ ಅತ್ತೆ.
ಅವನೇನಷ್ಟು ದಡ್ಡ ಅಲ್ವೇ ರಾಜಕುಮಾರಿ, ಯಾರ ಹತ್ರ ಬಿಡ್ತಿದ್ಯಾ ನೀನ್ ಒಳ್ನ?
ನೀವಾಗೆ ಏನೇನೋ ಕಲ್ಪನೆ ಮಾಡ್ಕೊಂಡ್ರೆ ನಾನೇನಂತೆ ಮಾಡಕ್ಕಾಗತ್ತೆ?
ಇರ್ಲಿ ಇರ್ಲಿ, ಅದೇನೇ ಇದ್ರು ತುಂಬಾ ಏನು ಮುಚ್ಚಿಡಕ್ಕಾಗಲ್ಲ ಬಿಡು. ಬಾಯ್, ಏನೋ ನಡೀತಿದೆ?
ಕಾಣ್ತಿಲ್ವಾ? ನಾನೇ ನಡೀತಾ ಇರೋದು.
ಆ ಈ ವ್ಯಂಗ್ಯಕ್ಕೆ ಏನ್ ಕಡಿಮೆ ಇಲ್ಲ ಕಣಪ್ಪ. ಅಲ್ಲ, ನಿನ್ನೆ ಕುಡ್ಕೊಂಬಂದು ರಂಗೋಲಿ ಹಾಕಿ ನನ್ನನ್ನ ದಾಟು ದಾಟು ಅಂತಿದ್ಯಲ್ಲ, ಅದು ಅಯ್ಯೋ ಮನೋಜ, ಮನೋಜ ಏನು ಇದು? ಮನುಜ, ರಾತ್ರಿ ಮಲ್ಕೋಬೇಕಾದ್ರೆ ಚೆನ್ನಾಗೇ ಇದೆಯಲ್ಲೋ, ಈಗೇನೋ ಬಾಯಿಗೆ ಮೂರು ಮುಕ್ಕಾಲಡಿ ಬ್ಯಾಂಡೇಜ್ ಹಾಕೊಂಡ್ ಬಂದಿದ್ಯಾ? ಏನೋ ಸರಿಯಾಗಿ ಹೇಳು.
ಅಯ್ಯೋ ಮನೋಜ್, ನೀವ್ ಸ್ಟ್ರೈನ್ ಮಾಡ್ಕೋಬಾರ್ದು ಅಂತ ಡಾಕ್ಟರ್ ಹೇಳಿದಾರೆ ತಾನೆ, ಬನ್ನಿ ಕೂತ್ಕೊಳ್ಳಿ.
ಅಯ್ಯೋ ನೀನ್ ಪಾಪ, ನೀನು ನೀನ್ ಕೂತ್ಕೋ, ಕೂತ್ಕೋ. ಅಯ್ಯೋ ಅಯ್ಯೋ, ಏನೇ ಏನೇ ಮಾಡ್ದೆ ನನ್ ಮಗನ್ಗೆ?
ಅಯ್ಯೋ ಅತ್ತೆ, ನಾನೇನು ಮಾಡಿಲ್ಲ.
ಅಯ್ಯೋ ಇವನೇನೇ ನನಗೊಂದು ಅರ್ಥ ಆಗ್ತಿಲ್ಲ, ಏನಾಗಿದೆ?
ಅತ್ತೆ, ಬೆಳಿಗ್ಗೆ ಎದ್ ನೋಡ್ದಾಗ ಅವ್ರ ಬಾಯೆಲ್ಲ ಊದಿತ್ತು ಅತ್ತೆ.
ಹಾ, ಯಾಕೆ?
ರಾತ್ರಿ ಕೆಳಗ್ ಬಿದ್ದೆ ಅಂತ ಅವರೇ ಹೇಳಿದ್ರು, ಅದಕ್ಕೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ ಬಂದೆ.
ಅಲ್ಲ ಕಣೆ, ನೀನ್ ನನಗ್ ತಾನೇ ಹೇಳ್ಬೇಕು ಹಿಂಗಾಗಿದೆ ಅತ್ತೆ ಅಂತ, ನೀ ಯಾಕೆ ಕರ್ಕೊಂಡೋದೆ ಇವನ್ನ?
ಅತ್ತೆ, ನೀವು ಮಲಗಿದ್ರಿ, ಅದಕ್ಕೆ ನಾನೇ ಕರ್ಕೊಂಡು ಹೋಗ್ ಬಂದೆ.
ರೋಹಿಣಿ ಅವರೇ, ಬಿದ್ರೆ ಮುಖ ಕೈಕಾಲ್ ಗೇಟ್ ಆಗುತ್ತೆ, ಬಾಯಿಗೆ ಹೆಂಗ್ ಗೇಟ್ ಆಗುತ್ತೆ?
ಅದೇ ಅಲ್ವಾ? ಹಾ, ಹೆಂಗ ಏಟಾಯ್ತು? ಯಾರ ಹತ್ರನಾದ್ರೂ ಸುಮ್ ಸುಮ್ನೆ ಬಾಯಿ ಬಾಯ್ ಬಂದಾಗೆಲ್ಲ ಮಾತಾಡಿ ಒದ್ಗಳು ತಿಂದ್ಯಾನೋ?
ಏ ಸ್ವಲ್ಪ ಸುಮ್ಮನೆ ಇದ್ದೆ ನೀನು. ಮನೋಜ, ಹೇಗೋ ಬಿದ್ದೆ ನೀನು, ಏನಾಯ್ತು? ಅಯ್ಯೋ, ನೀನ್ ಏನ್ ನಂಗೆ ಅರ್ಥನೇ ಆಗ್ತಿಲ್ವಲ್ಲ.
ಲೇ ಲೇ ಲೇ, ಹಳೆ ಕಾಲದ ಚಾರ್ಲಿ ಚಾಪ್ಲಿನೋ ಮತ್ತೆ ಕಾರ್ಟೂನ್ ಅಲ್ಲಿ ಬಂದಂಗ ಬರೀ ಮ್ಯೂಸಿಕ್ ಮಾತ್ರ ಕೊಡ್ತಾ ಇದೆಯಲ್ಲೋ.
ಮನೋಜ್, ಡಾಕ್ಟರ್ ನಿಮ್ ಹತ್ರ ಯಾರ ಹತ್ರನೂ ಮಾತಾಡ್ಬೇಡಿ ಅಂತ ಹೇಳಿದ್ದಾರೆ ತಾನೆ, ಸ್ವಲ್ಪ ಸಮಾಧಾನವಾಗಿರಿ.
ಅದ್ ಹೇಗ್ ಬಿದ್ದ ನನ್ ಮಗ?
ನನಗೂ ಗೊತ್ತಿಲ್ಲ ಅತ್ತೆ.
ಲೇ, ಅದೇನೋ ಅದು ಬ್ಯಾಂಡೇಜ್ ಮಧ್ಯದಲ್ಲಿ ಸೆಂಟರ್ ಪಾಯಿಂಟ್ ಒಂದು ಗ್ಯಾಪ್ ಕೊಟ್ಟಿದ್ದಾರೆ.
ಬ್ಯಾಂಡೇಜ್ ತೆಗೆಯೋವರೆಗೂ ಅವರು ಸಾಲಿಡ್ ಫುಡ್ ತಿನ್ನೋ ಹಾಗಿಲ್ಲ, ಅದಕ್ಕೆ ಜ್ಯೂಸ್ ಗೀಸ್ ಏನಾದ್ರೂ ಕುಡಿಯೋದಕ್ಕೆ ಅಂತ ಆ ಓಪನಿಂಗ್ ಕೊಟ್ಟಿದ್ದಾರೆ.
ಪಾಪ ಎಷ್ಟು ನೋವಾಗ್ತಿದ್ಯೋ, ಯಾಕೋ ಈ ತರ ಎಲ್ಲ ಮಾಡ್ತೀಯಾ? ಈ ತರ ಮಾಡದೇ ಕೆಲಸ ನಿನ್ಗೆ. ರೋಹಿಣಿ, ನನಗ್ ಹೇಳ್ದೆ ನೀನ್ ಯಾಕೆ ಮನೋಜನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದು? ಅಯ್ಯೋ, ನೀನ್ ಹೇಳದ್ ನನ್ಗೆ ಅರ್ಥನೇ ಆಗಲ್ವಲ್ಲ ಮನೋಜ.
ಅತ್ತೆ, ನನಗೆ ಏಟಾಗಿ ನೋವಲ್ಲಿ ಒದ್ದಾಡ್ತಿದ್ದೆ, ಇದ್ರಲ್ಲಿ ನಿನ್ನನ್ ಬೇರೆ ಎಬ್ಬಿಸ್ಬಿಟ್ಟು ನನಗೆ ಹಿಂಗಾಗಿದೆ ಅಂತ ಕತೆ ಎಲ್ಲ ಹೇಳ್ಕೊಂಡ್ ಕೂತಿರೋದಕ್ಕಾಗ್ತಿತ್ತಾ ಅಂತ ಕೇಳ್ತಿದ್ದಾರೆ.
ಅಯ್ಯೋ ಸ್ವಾಮಿ, ನೀನ್ ಸ್ವಲ್ಪ ಸುಮ್ಮನೆ. ರೋಹಿಣಿ, ಇದು ನಿಜವಾಗ್ಲೂ ಅವ್ನು ಹೇಳಿದ್ದ ಅಥವಾ ಇವನ್ ಹೇಳ್ದೆ ಅಂತ ನೀನ್ ಸುಮ್ ಸುಮ್ನೆ ಹೇಳ್ತಿದ್ಯಾ?
ಅಯ್ಯಯ್ಯೋ ಅತ್ತೆ, ನಾನಲ್ಲ, ಅವ್ರು ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ.
ಏ ಏನಂತೆ?
ಆಯ್ತಾಯ್ತು ಸುಮ್ನೆ ಆಯ್ತು ಸುಮ್ಮನೆ. ನಾನು ಅದನ್ನೇ ಹೇಳಿದ್ದು, ಅದ್ ಹೆಂಗ್ ಅರ್ಥ ಆಯ್ತು ನಿನ್ಗೆ ಅಂತ ಕೇಳ್ತಿದಾರತ್ತೆ.
ಓ ಮನೋಜ, ನಾನೇ ಬರ್ತಿದ್ದಲ್ಲೋ ನಿನ್ ಜೊತೆ, ಇವನ್ ಯಾಕೆ ಕರ್ಕೊಂಡ್ ಹೋದೆ?
ಅವರು ಎಲ್ಲದಕ್ಕೂ ನಿನ್ನೆ ಕರೆಯೋದಕ್ಕಾಗತ್ತಾ? ರೋಹಿಣಿ ಯಾಕಿರೋದು? ನೀನ್ ಸುಮ್ನೆ ಏನೇನೋ ಹೇಳ್ಬೇಡಮ್ಮ ಅಂತ ಇವ್ರು ಹೇಳ್ತಿದಾರತ್ತೆ.
ಏ
ಅಯ್ಯಯ್ಯೋ ಸಾಕು ಸಾಕು, ನೀವು ಸ್ಟ್ರೈನ್ ಮಾಡ್ಕೊಬಿಡಿ. ಪಾಪತ್ತೆ, ಅವ್ರು ತುಂಬಾ ನೋವಲ್ಲಿದ್ದಾರೆ.
ಇನ್ಮೇಲೆ ಪೌಡ್ರಮ್ಮನೆ ನಿಂಗೆ ಡಬ್ಬಿಂಗ್ ಮಾಡೋದು.
ಕರೋನಾ ಆದ್ಮೇಲೆ ಇಷ್ಟು ದಿನ ಆದ್ಮೇಲೆ ಈಗ ಇಷ್ಟು ದೊಡ್ಡ ಮಾಸ್ಕ್ ಹಾಕೊಂಡ್ ಬಂದಿದ್ಯಲ್ಲ, ಏನು ಬಂದಿರೋ ನಿನಗೆ?
ಅರ್ಥ ಆಯ್ತೀರಪ್ಪ?
ಏನ್ ಹೇಳ್ತಾ ಇದ್ದಾನೋ?
ಅವನು ಹೇಳ್ತಾ ಇರೋದು, ಇದು ಹಾಕೊಂಡಿದ್ದಾನಲ್ಲ, ಇದು ಮಾಸ್ಕ್ ಅಲ್ಲ, ಬ್ಯಾಂಡೇಜ್.
ಪ್ರಿಯಾ,
ಬ್ಯಾಂಡೇಜು ಅದು ಬಾಯಿಗೆ ಏನು? ಯಾಕೋ ಏನ್ ಬಂದಿದ್ಯಾ ಅವನು ದೊಡ್ಡ ರೋಗ?
ಈ ಬಾಯಿ ಬ್ಯಾಡ್ ಬಾಯಿ.
ಅವ್ನು ಬ್ಯಾಡ್ ಬಾಯಿ ಅಂತ ನಮ್ಗೆ ಗೊತ್ತಲ್ಲ.
ಬಾಯಿ ಹ್ಮ್, ಅದ್ ಯಾವ ಪ್ರಾಣಿ ಹತ್ರ ಚೇಷ್ಟೆ ಮಾಡಕ್ ಹೋಗಿದ್ನೋ ಹಾಕೊಂಡು ಕದಕ್ ಬಿಟ್ಟಿದೆ.
ಓ ಬಾಯಿ.
ಏ ಸುಮ್ಮನಿರೋ, ಏನೇನೋ ಹೇಳ್ಬೇಡ. ರೀ, ಮಗು ರಾತ್ರಿ ಕೆಳಗ್ ಬಿದ್ದು ಗಾಯ ಆಗಿದೆ.
ಅದ ಮಗು ಅದು ಹೇಳ್ತಿದ್ಯೋ ಮುಖ ಮುಸುಡಿ ಎಲ್ಲ ಕಿತ್ತೋಗಂಗೆ ಹೋಗಿದೆ.
ಹ್ಮ್.
ಏನ್ ಹೇಳ್ತಿದ್ದಾನೆ ಅವನು? ಒಂದು ಅರ್ಥ ಆಗ್ತಾ ಇಲ್ಲ. ಎಕ್ಸರ್ಸೈಸ್ ಮಾಡಕ್ ಹೋಗಿ ಹಿಂಗಾಗ್ಬಿಟ್ಟೆ. ಆ ನೀನೇ ಮೂತಿ ಹೊಡಿಸ್ಕೊಂಡ್ಬಿಟ್ಟಿಯೆ. ಓ ನಾಯಿ ಬಂದು ಗುದ್ದು ಬಿಡ್ತೆ, ಓ ಓ ಕತ್ತೆ ಬಂದು ಬಾಯಿ ಹಾಕ್ಬಿಡ್ತೆ. ಏನ ಬಂದೆ ಸರಿಯಾಗಿ ಹೇಳು.
ಬಾಬಾ, ಈಗ ಇವನಿಗೆ ಡಬ್ಬಿಂಗ್ ಕೊಡ್ತಾ ಇರೋದು ಬೌಡ್ರಮ್ಮ.
ಆ
ಅವನು ರಾತ್ರಿ ಬಿದೋಗ್ಬಿಟ್ಟ ಅಂತ ಹೇಳ್ತಾ ಇದಾರೆ.
ಅಲ್ಲ ಕಣ ಮಗು, ನೀನ್ ಪುಟಾಣಿ ಮಗು ಏನೋ ಕೆಳಗಡೆ ಬಿದ್ದೋಗಕ್ಕೆ? ಅವನಿಗೆ ಅವನೇ ಹುಡ್ಕೊಂಡ್ಬಿಟ್ನಂತೆ ಕಣೋ.
ಲೇ ಲೇ, ಆಲ್ರೆಡಿ ಕೆಳಗ್ ಬಿದ್ದು ಮೈಕ್ ಮುರಿದೋಗ್ಬಿಟ್ಟಿದೆ, ಇವಾಗ ಕೈ ಮುರಿದೋಗ್ಬೇಕೇನಾ?
ಅದು ಒಂದೆರಡು ದಿನ ಬಿಟ್ಟು ಬ್ಯಾಂಡೇಜ್ ತೆಗಿತೀನಿ ಅಂತ ಹೇಳಿದ್ದಾರೆ.
ಹಂಗಂದ್ರೆ ಎರಡು ದಿನ ನೀನು ಮೂಕ ಪ್ರಾಣಿ ಆಗೋದೇನು? ಏ ನಾಲಿಗೆಗೆ ಮೂಳೆ ಇಲ್ಲ ಅಂತ ಬಾಯಿಗೆ ಬಂದಾಗ ಮಾತಾಡಿದ್ರೆ ಹಿಂಗೆ ಆಗೋದು.
ಅಯ್ಯಯ್ಯೋ ಆಯ್ತು ಆಯ್ತು ಬಿಡಿ ಬಿಡಿ.
ಏನದು ನಮ್ಮ ಮಂಡ್ಯ ನಾಗಮಂಗಲದಲ್ಲ ವೀರಗಾಸೆ ಮಾಡ್ದಂಗ್ ಮಾಡ್ತಾ ಇದೆಯಲ್ಲ, ಏನು?
ಕರಿಬೇಕಾ?
ಮಾಂಸ ಕಡಿಯೋಂಗ ಇಡ್ತೀಯ? ಬೇಡ ಕೊಡ ಅಂದಲ್ಲ. ಕುತ್ತಿಗೆ ಸಾಯಿಸ್ತೀನಿ ನಿಂತಾನಲ್ಲ ನನ್ನ.
ಅಯ್ಯೋ, ಅಪ್ಪಗೆ ಬರೋದಂಗಲ್ಲ.
ಮನೋಜ್ ಆಯ್ತು, ಸುಮ್ಮನೆ ಇಟ್ಬಿಡಿ ನೀವು.
ಹಾ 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 ಹೌದೇನಪ್ಪ? ಸರಿ ಆಯ್ತು. ಎಲ್ಲಿ ನೀನು ಹೆಂಗ ಬಿದ್ದೆ, ನಿನ್ನ ಬಾಯಿಗೆ ಹೆಂಗೆ ಗಾಯ ಆಯ್ತು, ಒಂದ್ಸತಿ ಎಲ್ರಿಗೂ ತೋರ್ಸ್ಬಿಡು ನೋಡೋಣ, ಹೇಳ್ಬಿಡು. ಹಾ.
ಏನ್ ಹೇಳ್ತಾ ಇದ್ದಾನೋ ಕರ್ಮ ಇವನು?
ನನ್ಗೇನಕ್ಕೋ ಗೊತ್ತು, ಸುಮ್ಮನೆ ತಮಾಷೆ ಓಡ್ತಾ ಇದ್ದೀವಿ ಅಷ್ಟೇ.
ಅಯ್ಯೋ, ಈ ಕಡೆ ಬಾ.
ಅವನ ಜೊತೆ ಹೋಗ್ತೆ ಒಂದಕ್ಕೆ ಬೇಡ ಕಣೋ ಕಂದ.
ನಾನು ಯಾಕೆ ಹೋಗ್ಬೇಕು, ಬಾಯಿ ತಾನೇ ಏಟಾಗಿದೆ ನಿನಗೆ.
ಈ ಎರಡು ದಿನ ಊಟ ತಿಂಡಿ ನೀರಿಗೆಲ್ಲ ಏನ್ ಮಾಡುತ್ತೆ ಏನೋ ಮುಂಡೆದು. ಶಾಂತಿ ಕರ್ಕೊಂಡೋಗಮ್ಮ ನಿನ್ ಮಗನ, ಪಾಪ ನೋಡಕ್ಕಾಗ್ತಾರ ಅನ್ನೋ ಸ್ಥಿತಿನ.
ಪಾಪ ಈ ಬಾರು ಸಾಕು.
ಏ ಮನೋಜ, ಯಾಕೆ ನಿನ್ ಕತೆ ಹೇಳಿದಿಲ್ಲ?
ಅಯ್ಯೋ ಶಿವನೇ, ಅವನ್ ಹಾವ ಭಾವ ಕತೆ ಕೇಳಿ ನನಗ್ ಸುಸ್ತಾಗೋಯ್ತು ಶಿವನೇ.
ಕನಕ, ಹೇ ಕನಕ, ಏನಾದ್ರೂ ತಿಂದ್ಯೋ ಇಲ್ವೋ? ಇನ್ನೇ ಕೇಳ್ತಾ ಇರೋದು, ಏನಾದ್ರೂ ತಿಂದ್ಯೋ ಇಲ್ವಾ? ಅಮ್ಮ, ನೀನ್ ಎಲ್ಲಿ ತಿಂದಿರ್ತೀಯ? ಇರು, ನಾನೇ ತಟ್ಟೆಗೆ ಹಾಕೊಂಡ್ ಬರ್ತೀನಿ. ಕನಕ ಎದ್ದೇಳೆ. ಕನಕ, ಕಣ್ ಬಿಡಕ್ ಯಾಕೆ ಇಷ್ಟೊತ್ತು? ನೋಡು, ಇಲ್ದೇ ಇರೋ ವಿಷಯನೆಲ್ಲ ತಲೆಗೆ ಹಾಕೊಂಡು ತಲೆನ ಕೆಡ್ಸ್ಕೋಬೇಡ. ನಿಮ್ ಭಾವ ಹೇಳಿಲ್ವಾ ಒಬ್ಬ ಒಳ್ಳೆ ಹುಡುಗನ ನೋಡಿ ಮದ್ವೆ ಮಾಡಿಸ್ತೀನಿ ಅಂತ? ಎದ್ದೇಳು, ಎದ್ದು ಊಟ ಮಾಡು, ಎದ್ದೇಳೆ. ಕನಕ, ಅಯ್ಯೋ ಕನಕ, ಕನಕ, ಅಯ್ಯೋ ದೇವರೇ, ಕನಕ, ಕನಕ, ಮಂಜ, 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 ಕಣ್ಣ ಬಿಡ್ತಾ ಇಲ್ಲ ಕಣೋ, ನನಗೆ ಭಯ ಆಗ್ತಿದೆ.
ಏನಾಯ್ತಮ್ಮ? ಕನಕ, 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 ಅಮ್ಮ ನೀನೇನು ಹೆದರ್ಕೋಬೇಡ, ಇವ್ರಿಗೆ ಏನೂ ಆಗಲ್ಲ.
ಕನಕ,
ನಾನು ಹೋಗಿ ಆಟೋ ಕರ್ಕೊಂಡ್ ಬರ್ತೀನಿ, ಆಸ್ಪತ್ರೆಗೆ ಹೋಗು. ಇರು ಬಾ.
ಬೇಗ ಬಾ. ಕನಕ, ಕನಕ, ಕಂದ, ಕಂದ, ಕಣ್ಬಿಡೆ ಕನಕ, ಇಲ್ಲಡಮ್ಮ ಕನಕ, ಕಣ್ಬಿಡ ಕಂದ, ಕನಕ, ಕನಕ, ಇಲ್ಲ ಪಾಪ ಮಾತಾಡ್ತಿದ್ದೀನಿ, ಕಣ್ಬಿಡೆ.
ಅಮ್ಮ ಹೆದರ್ಬೇಡಮ್ಮ, ಕನಕನಿಗೆ ಏನೂ ಆಗಲ್ಲ, ಹೆದರ್ಬೇಡ.
ಆ ದೇವ್ರು ಯಾಕೆ ಇಷ್ಟೊಂದು ಶಿಕ್ಷೆ ಕೊಡ್ತಿದ್ದಾನೆ ಅಂತಾನೆ ಅರ್ಥ ಆಗ್ತಿಲ್ಲ ಕಣೋ. ಯಾರಿಗೇನ್ ಅನ್ಯಾಯ ಮಾಡಿದ್ವೋ ಏನೋ.
ಅಮ್ಮ, ಮನೆಯಿಂದ ಹೊರಡ್ಬೇಕಾದ್ರೆ ಇವಳು ಹುಷಾರಾಗಿ ಇದ್ರಲ್ವಾ? ಸಡನ್ ಆಗಿ ಏನಾಯ್ತು?
ಏನಾಯ್ತು ಹೇಗಾಯ್ತು ಒಂದು ಗೊತ್ತಾಗ್ತಿಲ್ಲ ಮಂಜ. ಮುಚ್ಚಿರೋ ಕಣ್ಬಿಡ್ತಿಲ್ಲ ನನ್ ಕಂದ.
ಅಯ್ಯೋ, ನೀನ್ ಅಳ್ಬೇಡ, ಸುಮ್ಮನಿರು. ಅಣ್ಣ ಸ್ವಲ್ಪ ಬೇಗ ಹೋಗಿ ಅಣ್ಣ.
ಕನಕ, ಕನಕ.
ಕನಕ
ಸರ್, ಯಾಕೆ ಇಷ್ಟೊಂದು ಡಲ್ ಆಗಿದ್ದೀರ ಸರ್?
ಏನಿಲ್ಲ.
ಅದು ಏನ್ರಿ?
ಅದೇ ಏನು ಅಂತ ನನಗೂ ಗೊತ್ತಾಗ್ತಿಲ್ಲ. ಬಸವರಾಜ್
ಸರ್.
ಏ ಕನಕ, ಕನಕ,
ಕನಕ,
ಕನಕ ಅಲ್ವಾ?
Sir sir Arun sir, sir sir Arun sir, sir Arun sir.
ನೀರನ್ನು ನಾವು ಕೇಳಲಿಲ್ವೇ?
ಬೇಕಾದ್ರೆ ಕುಡೀರಿ, ಇಲ್ಲ ಅಂದ್ರೆ ಬೇಡ.
ಆಪ್ಷನ್ಗಳು ಹ್ಮ್ ಆಗಬಹುದು.
ನಿಮ್ಮ ಹತ್ರ ಒಂದ್ ಮಾತು ಕೇಳ್ಬೇಕು.
ನಾನು ಹೇಳದನ್ನ ನೀನ್ ಕೇಳೋದಿಲ್ಲ, ನೀನ್ ಹೇಳೋದನ್ನ ಮಾತ್ರ ನಾನ್ ಕೇಳಬೇಕು. ಆ ಅದು ಶುರು ಶುರುನಲ್ಲೇ ಕಂಡೀಷನ್ಗಳು ಬೇರೆ. ಆಗಲಿ, ಕೊಲ್ಲುವಂತ ಒಳಗು. ಯಾರ ವಿಷಯ?
ನಿಮ್ಮ ಅಣ್ಣನ ವಿಷಯ.
ಪರವಾಗಿಲ್ವೇ, ನಿನ್ ತಂಗಿ ವಿಷಯ ಬಿಟ್ಟು ನಮ್ಮಣ್ಣನ ವಿಷಯ ಎಲ್ಲ ಮಾತಾಡಕ್ ಬಂದ್ಬಿಟ್ಟಿದ್ಯಾ? ಆ? ಮಾತಾಡು ಮಾತಾಡು ಮಲ್ಲಿಗೆ.
ಅವ್ರು ಹೇಗೆ ಏಟ್ಬಿತ್ತು?
ಬಿದ್ದ ಬಿತ್ತು.
ಬಿದ್ದಿರಲ್ಲ,
ಓ, ಮತ್ತೇನಾಗಿರ್ಬೋದು?
ಅದನ್ನ ನೀವೇ ಹೇಳ್ಬೇಕು.
ನಾನಾ?
ಆಗಿನ ಕಾಲದಲ್ಲಿ ಒಬ್ನೇ ಅಕ್ಕ ತಂಗಿ ಇಬ್ರು ಮದ್ವೆ ಆಗ್ತಿದ್ದಂತೆ. ಆ ತರ ಆಸೆ ಏನಾದ್ರೂ ಇದೆಯೋ ನಿನಗೆ?
ನನ್ಗೇನೋ ಅದು ಬಿದ್ದಿರೋ ಏಟಲ್ಲ ಅಂತ ಅನ್ಸ್ತಿದೆ.
ಹೌದಾ? ನನಗ್ ಗೊತ್ತಿಲ್ರ?
ಗೊತ್ತಿಲ್ಲ ಅಂತ ಹೇಳ್ಬೇಡಿ. ರಾತ್ರಿ ಅವ್ರು ಊಟ ಮಾಡಿ ರೂಮ್ಗೆ ಹೋಗ್ಬೇಕಾದ್ರೆ ಚೆನ್ನಾಗೇ ಇದ್ರು, ಸ್ವಲ್ಪ ಹೊತ್ತಲ್ಲಿ ಹೀಗೆಲ್ಲ ಆಗಿದೆ. ನೀವೇನಾದ್ರೂ
ನನ್ನ ಕೈ ಬರಲ್ಲ ಇಲ್ರಮ್ಮ.
ಇಲ್ಲ ಅಂತ ಕನ್ಫರ್ಮ್ ಆಗಿ ಏನೇ ಹೇಳ್ಬೇಡಿ. ಯಾಕಂದ್ರೆ ನಿನ್ನೆ ನೀವ್ ಯಾವ ಸ್ಥಿತಿಲಿದ್ರಿ, ಏನೇನೆಲ್ಲ ಮಾತಾಡಿದ್ರಿ ಅನ್ನೋದ್ ನೆನ್ಪಿದ್ಯಾ?
ನೆನಪಿಲ್ಲ ಅಂತಂದ್ರೆ ನಾವು ಸರಿಯಾಗಿ ಮಾತಾಡಿರ್ತೀವಿ. ಒಳಗೊಂದು ಹೊರಗೊಂದು ಅನ್ನೋ ಹಾಗಿರೋದು ನೀನ್. ಊರ್ಮಿಳ ನೋಟ, ಊಸರು ಒಳ್ಳೆ ಆಟ. ಕಣ್ಣುಗಳನ್ನ ಕಡ್ಲೆ ಬರ್ಫಿ ತರ ಮಾಡ್ಕೊಂಡ್ಬಿಟ್ರೆ ಹೆದ್ರೋ ಮಗ ಅಲ್ಲ ನಾನು.
ನೀವ್ ಯಾರು ತಾನೇ ಹೆದರ್ತೀರಾ?
ಯಾವನ್ಗೂ ಹೆದ್ರಲ್ಲ ಅಂತಾನೆ ಹೇಳ್ತಾ ಇರೋದು.
ನೋಡಿ.
ಏ ಕೇಳಿಸ್ಕೈ ಫಸ್ಟ.
ಹಲೋ ಅಮ್ಮ, ದಿನ ಎಲ್ಲಿದ್ಯಮ್ಮ? ಯಾಕಮ್ಮ ಯಾಕಮ್ಮ ಅಳ್ತಾ ಇದೀಯ? ಏನಾಯ್ತು?
ಯಾಕೆ ಏನಾಯ್ತಂತೆ?
ಕೇಳ್ತಾ ಇದೀನಿ ಇರ್ರಿ. ಕನಕನಿಗೆ ತುಂಬಾ ಹುಷಾರಿಲ್ಲ ಕಣೆ, ಪ್ರಜ್ಞೆ ಇಲ್ದೆ ಬಿದ್ದು ಹೋಗಿದ್ದಾಳೆ. ಅವ್ರ ಕೆಲಸ ಮಾಡೋ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದೀವಿ. ಅಮ್ಮ ಏನಾದ್ರೂ ಮಾಡ್ಕೊಂಡ್ಲಾ?
ಏನೋ ಗೊತ್ತಿಲ್ಲ ಕಣೆ, ಮಾತಿಲ್ಲ ಕತೆ ಇಲ್ಲ, ಮೈ ಮಾತ್ರ ಬೆಂಕಿ ತರ ಸುಡ್ತಾ ಇದೆ.
ಅಮ್ಮ ನಾನು ಈಗಲೇ ಬರ್ತೀನಿ.
ಲೇ ಏನಾಗಿರಲ್ಲ ಕಣೆ, ಸಮಾಧಾನ ಮಾಡ್ಕೊ. ರೆಡಿ ಹೋಗೋಣ ಬಾ.
ಡಾಕ್ಟ್ರೆ, ನನ್ ಮಗಳಿಗೆ ಏನಾಗಿದೆ?
ರಿಪೋರ್ಟ್ಸ್ ಎಲ್ಲ ಬಂದಿದೆ, ಚೆಕ್ ಮಾಡಿ ಹೇಳ್ತೀನಿ.
ಡಾಕ್ಟರ್ ಏನಾಗಿದೆ ಡಾಕ್ಟರ್? ಸೀರಿಯಸ್ ಏನಿಲ್ಲ ತಾನೆ?
Nothing to worry, patient condition ಈಗ ಸ್ಟೇಬಲ್ ಆಗಿದೆ. ರಿಪೋರ್ಟ್ಸ್ ಬಂದಿದೆ, ಚೆಕ್ ಮಾಡಿ ಹೇಳ್ತೀನಿ.
ಅಮ್ಮ ಕನಕಂಗ್ ಏನಾಯ್ತಮ್ಮ? ಗೊತ್ತಿಲ್ಲ ಕಣೆ, ನಾನ್ ದೇವಸ್ಥಾನದಿಂದ ಬರೋಷ್ಟರಲ್ಲಿ ಮಲಗಿದ್ಲು. ಮಾಡಿರೋ ಅಡ್ಗೆ ಎಲ್ಲ ಹಾಗೆ ಇತ್ತು. ಊಟ ಮಾಡಕ್ಕೆ ಅಂತ ಎಬ್ಸಿದ್ರೆ ಎದ್ದೇಳೇ ಇಲ್ಲ. ಮೈ ಬೆಂಕಿ ತರ ಸುಡ್ತಾ ಇತ್ತು. ಪ್ರಜ್ಞೆನೇ ಇರ್ಲಿಲ್ಲ ಕಣೆ ನನ್ ಕಂದನ್ಗೆ.
ನಾನು ಆಗ್ತಾನೆ ಮನೆಗೆ ಬಂದಿದ್ದೆ ಅಕ್ಕ. ತಕ್ಷಣ ಇವಳ ಪರಿಸ್ಥಿತಿ ನೋಡಿ ಹಾಸ್ಪಿಟಲ್ ಕರ್ಕೊಂಡ್ ಬಂದ್ವಿ.
ಡಾಕ್ಟರ್ ಏನ್ ಹೇಳಿದ್ರಂತೆ?
ಇವ್ಳು ಎರಡ್ ಮೂರ್ ದಿವಸದಿಂದ ಸರಿಯಾಗಿ ಊಟ ತಿಂಡಿನೇ ತಿಂದಿಲ್ಲ ರೀ ಅಂದ್ರೆ.
ತುಂಬಾ ಸ್ಟ್ರೆಸ್ ಆಗಿದೆ ಅಂತೆ ಬಾಬಾ, ಬಿ ಪಿ ಜಾಸ್ತಿ ಆಗ್ಬಿಟ್ಟಿದೆ.
ಬಿ ಪಿ?
ಹ್ಞೂ ಬಾಬಾ, ಸ್ಟ್ರೆಸ್ ಆದ್ರೆ ಬಿ ಪಿ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರು.
ಅಮ್ಮ ಕಷ್ಟನ ಯಾವತ್ತೂ ಹೊರಗೆ ಹೇಳ್ಕೊಂಡೇ ಇಲ್ಲ, ಎಲ್ಲಾ ನೋವು ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಾಳೆ. ಅದಕ್ಕೆ ಹೀಗಾಗಿದೆ. ಹೆದರ್ಬೇಡಮ್ಮ, ಡಾಕ್ಟರು ಹೆದರುಂತದ್ ಏನು ಇಲ್ಲ ಅಂತ ಹೇಳಿದ್ದಾರೆ. ಕನಕ ಬೇಗ ಹುಷಾರಾಗ್ತಾಳೆ.
ಡಾಕ್ಟರ್ ಬೇರೆ ಏನ್ ಹೇಳಿದ್ರು?
ರಿಪೋರ್ಟ್ಸ್ ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಬಾಬಾ.
ಕನಕ
ಪ್ರಜ್ಞೆ ಬರಕ್ಕೆ ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ ಅಂತ ಹೇಳಿದಾರಕ್ಕ.
ಬಿ ಪಿ ಜಾಸ್ತಿಯಾಗಿ ಪ್ರಜ್ಞೆ ತಪ್ಪಷ್ಟು ನೋವಿದೆ ಅವನ್ ಮನ್ಸಲ್ಲಿ. ಇವಳನ್ನ ಈ ರೀತಿ ನೋಡೋದಕ್ಕೆ ನನ್ ಕೈಲಾಗ್ತಿಲ್ಲ. ಇವಳು ಹೀಗೆ ಇದ್ದಾಳೆ ಕಣೆ, ಯಾರ ಜೊತೆನೂ ಮಾತಾಡಲ್ಲ, ಒಬ್ಬಳೇ ಕಾಲ ಕಳೀತಾಳೆ. ನಾನು ಅಂಗಡಿಗೆ ಹೋಗ್ದೆ ಇವಳ ಜೊತೆನೆ ಇರ್ಬೇಕಿತ್ತು ಕಣೆ ಮೀನಾ.
ತೆಮ್ಮ, ಮನುಷ್ಯ ಅಂತಂದ ಮೇಲೆ ಆರೋಗ್ಯ ಕೇಳೋದು ಸಹಜನೇ, ಸರಿ ಹೋಗ್ತಾಳೆ ಬಿಡಿ.
ಆಂಟಿ ಈ ಮೆಡಿಸಿನ್
ಬಾಬಾ ನಾನ್ ಬರಕ್ ಕೇಳಿಲ್ಲ, ಅವರೇ ಅವರೇ ಬಂದಿದ್ದಾರೆ.
ನಾನ್ ಬಂದಿರೋದು ಆಸ್ಪತ್ರೆಗೆ.
ಆದ್ರೆ ನೋಡಕ್ ಬಂದಿರೋದು ನಮ್ಮನೆ ಮಗುನ.
ಶ್ರೀ ಯಾಕ್ರಿ ಕೂಗಾಡ್ತಿದ್ರ? ಸುಮ್ನೆ ಇರಿ.
ಏ ಮಜ್ಗ, ಇವ್ರೆಲ್ಲ ಇಲ್ಲಿ ಹೋಗ್ಯಾರ.
ಹೋಗ್ಬೇಕು ಅಂತ ಬಂದಿಲ್ಲಪ್ಪ, ಈ ಮಗುಗೆ ಹೀಗಾಗಿದೆಯಲ್ಲ ಅಂತ ನೋಡಕ್ ಬಂದಿರೋದು.
ನನ್ನಿಂದ ಕನಕ ಹಿಂಗಾಗೋಗಿದ್ದಾಳೆ, ಇದನ್ನೆಲ್ಲ ನೋಡಿ ಖುಷಿ ಪಡೋಣ ಅಂತ ಬಂದಿದ್ದಾನೆ ಇವನು. ಆ ಏ ಮಜ್ಗ, ವಾಗ ಕೇಳ ಇವನ್ನ ಇಲ್ಲಿಂದ. ನಮ್ಮನೆ ಮಗುನ ನಾವು ನೋಡ್ಕೋತೀವಿ, ಹಾದಿ ಬೀದಿಗೆ ಹೋಗೋರೆಲ್ಲ ಬಂದು ನೋಡೋ ಅವಶ್ಯಕತೆ ಇಲ್ಲ.
ನಾನೇನ್ ಬೀದಿಲಿ ಹೋಗೋನಲ್ಲ, ನಾಳೆ ಇವಳನ್ನ ಮದ್ವೆ ಆಗೋನು.
ಮಗಂದು ಕಾಲುಂಗ್ರ ಹಾಕಕ್ಕೆ ಬಲಗೈ ಇರಲ್ಲ, ತಾಳಿ ಕಟ್ಟಕ್ಕೆ ಎಡಗ ಇರಲ್ಲ. ಸೈಲೆಂಟ್ ಆಗಿ ಇಲ್ಲಿಂದ ಹೊಟ್ಟೋಗ್ಬಿಟ್ರೆ ಸರಿ. ಇವತ್ತು ಇವಳು ಈ ಸ್ಥಿತಿಲಿರಕ್ಕೆ ನೀನೇ ಕಣೋ ಕಾರಣ.
ನಾನಲ್ವೋ, ನೀನು ನೀನ್ ಕಾರಣ. ಪ್ರೀತಿಸೋರಿಬ್ರನ್ನ ದೂರ ದೂರ ಮಾಡಿರುವಂತ ಪಾಪಿ ನೀನು. ಇವಳು ಇವತ್ತು ಪರಿಸ್ಥಿತಿಗೆ ನಿನ್ನ ಹಠಮಾರಿ ತರ ಕಾರಣ.
ಓ ಇಲ್ಲ ದೇವ್ರು, ಇಲ್ಲ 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 ಇಲ್ಲ. ಆಕಾಶದಿಂದ ಓದಿರೋ ತೊಯ್ಯ ನೀನು. ಆ ಇವಳ ಲವ್ ಮಾಡ್ತಾ ಅಂತ ಹೇಳಿದ ತಕ್ಷಣ ಕಾಲ್ ತೊಳೆದು ಕನ್ಯಾದಾನ ಮಾಡಕ್ಕೆ. ಆ ಮಗನೇ, ಆಗ.
ರೀ, ಇದು ಆಸ್ಪತ್ರೆ, ಕೂಗಾಡ್ಬೇಡಿ, ನಿಧಾನ.
ಏ, ಫಸ್ಟ್ ಇವನ್ನ ಇಲ್ಲಿಂದ ತೊಡೆ ಕೇಳು. ಪ್ರೀತಿಸಿದವರು ಪ್ರೀತಿಸಿದವ್ರಿಗೆ ಉಂಗ್ರ ಕೊಡ್ತಾರೆ, ಹೃದಯ ಕೊಡ್ತಾರೆ ಅಂತ ಕೇಳಿದ್ದೆ. ಆದ್ರೆ ಇವನು ಪ್ರೀತಿ ಕೊಟ್ಟಿದ್ದ ನೋಡಿ, ನೋಡೆ ನೋಡಿ ಅಲ್ಲಿ.
ನಮ್ಮನ್ನ ನೀನ್ ದೂರ ಮಾಡ್ತಿರೋದ್ರಿಂದನೇ ಕನಕ ಈ ಸ್ಥಿತಿ ಬಂದಿರೋದು.
ಏ, ಹತ್ರ ಆಗೋದಕ್ಕೆ ಮೊದಲು ನಿನಗೆ ಯಾರು ಅಧಿಕಾರ ಕೊಟ್ರು ಮಾತಾಡು, ಅದನ್ನ ಹೇಳ. ಆಮೇಲೆ ನಿನ್ನ ದೂರ ಮಾಡಿ ಮಾತಾಡು.
ನಿನಗೆ ನನ್ನ ಮೇಲೆ ಕೋಪ ಅಷ್ಟೇ,
ಕನಕನ ಮೇಲೆ ಯಾವ ಸಿಂಪತಿನೂ ಇಲ್ಲ ನಿನಗೆ. ನನಗೆ ನೋವು ಕೊಡ್ಬೇಕು ಅಂತ ಇಂಡೈರೆಕ್ಟ್ ಆಗಿ ಕನಕನ್ ನೋವು ಕೊಡ್ತಾ ಇದೀಯ ಅಯೋಗ್ಯಂತಂದು.
ಯಾವನಲ್ಲಿ ಅಯೋಗ್ಯ?
ಅಯೋಗ್ಯ
ಬಿಡಬಿಂದ.
ಏನ್ರಿ ಮಾಡ್ತಿದ್ದೀರಾ ನೀವಿಬ್ರು? ಹಾ, ನನ್ ತಂಗಿಯಲ್ಲಿ ಹುಷಾರಿಂದಾನೆ ಮಲಗಿದಾಳೆ, ನೀವು ಒತ್ತಾಡ್ತಿದ್ದೀರಲ್ಲ. ನೋಡಿ, ನಿಮ್ ಕೋಪ ಏನೇ ಇದ್ರು ಅದನ್ನ ಹೊರಗಡೆ ಇಟ್ಕೊಳ್ಳಿ, ಇಲ್ಲಲ್ಲ.
ಏಯ್, ಆ ಗಂಟೆ ನನ್ನ ಅಯೋಗ್ಯ ಅನ್ನೋ ತರ ಮಾತಾಡ್ತಾ ಇದ್ದಾನೆ, ನೀನಾದ್ರೂ ಕೇಳ್ಕೊಂಡು ಸರಿ ತೆಗಿ. ಈ ಕಳತೆ ಮೊದಲು ಅವನಿನ ಇಲ್ಲಿಂದ.
ರೀ, ದಯವಿಟ್ಟು ನನ್ ಮಾತ್ ಕೇಳಿ.
ಕೇಳ್ದೆ ಹೇಗೆ ಕೇಳ್ಬೇಕಾ? ಆಯ್ತು, ನಿಮಗೆಲ್ಲ ಅವನೇ ಇಲ್ಲಿರ್ಬೇಕು ಅನ್ನೋ ಇರಾದೆಗಳು ತಾನೇ? ಆ? ಆಯ್ತು ಬಿಡಮ್ಮ, ನಾನೇ ಎದುರ್ಕೋತೀನಿ.
ಅಳಿಯಂದ್ರನ್ನ ಎಲ್ಲಿಗೆ ಹೋಗಕ್ ಹೇಳ್ದೆ? ಏ, ನಾನೇನ್ ಹೇಳಿಲ್ಲ ಅಮ್ಮ, ಅವರೇ ಕೂಗಾಡ್ಕೊಂಡು ಹೋಗ್ತಿರೋದು. ಬಾ, ನಾವ್ ಒಳಗಡೆ ಹೋಗೋಣ.
ನಿಮ್ ಡಾಟರ್ಗೆ ಪರ್ಸನಲ್ ಪ್ರಾಬ್ಲಮ್ ಏನಾದ್ರೂ ಇದೆಯಾ? ಹಾಗೇನು ಇಲ್ಲ ಡಾಕ್ಟರ್, ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾಳೆ. ಅವಳು ಬಿ ಪಿ ಸ್ಟೇಬಲ್ ಆಗೇ ಇಲ್ಲ. ಇದನ್ನ ಹೀಗೆ ಬಿಟ್ರೆ ನಾಳೆ ಅವಳಿಗೆ ತೊಂದರೆ ಆಗ್ಬೋದು.
ಅರುಣ್ ಅವ್ರನ್ನ ಇವಳು ತುಂಬಾ ಹಚ್ಕೊಂಡಿದ್ದಾಳೆ. ನಾವು ಬಲವಂತ ಮಾಡಿ ಅವರಿಬ್ರನ್ನ ದೂರ ಮಾಡ್ತಾ ಇದೀವಿ, ಅದಕ್ಕೆ ಅಮ್ಮ ಈ ರೀತಿ ಆಗ್ತಿರೋದೊಳಗೆ. ಆದ್ರೆ ಅಳಿಯಂದ್ರಿಗೆ ಆ ಹುಡುಗನ ನೋಡಿದ್ರೇನೆ ಆಗಲ್ವಲ್ಲೇ. ಇವಾಗ ನಾವು ಅದೇ ಆಟನ ಸಾಧಿಸ್ಕೊಂಡ್ ಕುತ್ಕೊಂಡ್ರೆ ಈ ಕಡೆ ಕನಕನ್ನ ಕಳ್ಕೊಬೇಕಾಗತ್ತಮ್ಮ.